Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 30, 90 days ಚಾಲೆಂಜಲ್ಲಿ ಇವತ್ತು 30 ಡೇಸ್ ಆಯಿತು ನೋಡಿ, 30 ದಿನ ಕಂಪ್ಲೀಟ್ ಆಯಿತು. <laughs> ಎಸ್, 30 ದಿನ ನೋಡಿ ಡಿಸಿಪ್ಲಿನ್ ಆಗಿ ಮಾಡಿದ್ದೀನಿ. <laughs> ಎಸ್, ಒಂದು ಸಂಡೇ ಮಾತ್ರ ಸ್ಕಿಪ್ ಮಾಡಿದ್ದೆ. ಏನಕ್ಕೆ ಅದು ಫುಲ್ ಬಾಡಿ ಪೇನ್ ಆಗಿಬಿಟ್ಟಿತ್ತು. ಅವತ್ತೇನು ಕಾರ್ಡಿಯೋ ಮನೇಲಿ ಸ್ವಲ್ಪ ಒಂಚೂರು ಮಾಡಿದೆ, ಬಟ್ ಅವತ್ತು ಏನು ಮಾಡೋಕೆ ಅಷ್ಟೊಂದು ಮಾಡಲಿಲ್ಲ, ಸುಮ್ಮನೆ ಬ್ರೇಕ್ ಕೊಟ್ಬಿಟ್ಟೆ ಅವತ್ತು ಬೇಡ ಅಂತ. ಅಂದರೆ ತುಂಬ ಬಾಡಿ ಪೇಯ್ನ್ ಬಂದುಬಿಟ್ಟಿತ್ತು ಅದು. ಅಂದರೆ ಮಸಲ್ ಅದೇ ವೆಯ್ಟ್ ಟ್ರೈನಿಂಗ್ ಮಾಡಿ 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 ರಿಕವರಿನೇ ಅಂದರೆ ರೆಸ್ಟೇ ಇರಲಿಲ್ಲ ಸ್ವಲ್ಪ, ಅದಕ್ಕೆ ರೆಸ್ಟ್ ಕೊಟ್ಟಿದ್ದೆ. 30 ಡೇಸ್ 31 ಡೇಸಲ್ಲಿ ನೋಡಿ ಆಲ್ಮೋಸ್ಟ್ 30 ಡೇಸ್ ಫುಲ್ ಡಿಸಿಪ್ಲಿನ್, ಒಂದಿನನೂ ಬಿಟ್ಟಿಲ್ಲ. ಸಂಡೇ ಕೂಡ ಮಾಡಿದ್ದೀನಿ. ಎಸ್, ನೋಡೋಣ ಇನ್ನು ಸ್ವಲ್ಪ ಕಾರ್ಬ್ಸ್ನ ಕಟ್ ಮಾಡಿ. ಎಸ್, ಫ್ರೀ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ದಯವಿಟ್ಟು, ಸಾರಿ, ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡಿಕೊಡಿ, ದಯವಿಟ್ಟು ಫ್ರೀ ಮಾಡಿಕೊಡಿ. ಮೊನ್ನೆ ಆಬ್ಲಿಕ್ ಮಾಡಿದ್ದೆ, ಪೇನ್ ಇತ್ತು ನೋಡಿ ಅದು. ಎಸ್, ಓಕೆ, ಅದೇ ಹೇಳ್ತಾ ಇದ್ದೆ ನೋಡಿ ನಾನು. ಏನು ಹೇಳ್ತಾ ಇದ್ದೆ? ಎಸ್, ಅದೇ ನೋಡಿ ಏನು ಹೇಳ್ತಾ ಇದ್ದೆ ಅಂದರೆ ಕಾರ್ಬ್ಸ್ ಕಟ್ ಮಾಡಬೇಕು ಅಂದರೆ ಕಾರ್ಬ್ಸ್ ತುಂಬ ಸ್ವಲ್ಪ ಆಗಿದೆ, ಒಂಚೂರು ಹಾಕಬೇಕು. ಇನ್ನು ಸ್ವಲ್ಪ 30 ಡೇಸಲ್ಲಿ ಸ್ವಲ್ಪ ಮಸಲ್ ಮಾಸ್ ಅಂದರೆ ಶೇಪಲ್ಲಿ ಇದ್ದೀನಿ, ಸ್ವಲ್ಪ ಬೆಟರ್ ದನ್ ಪ್ರೀವಿಯಸ್ಲಿ. ಮಾಡೋಕ್ಕೆ ಮುಂಚೆ ಬೇರೆ ಥರ ಇತ್ತು, ಇವಾಗ ಸ್ಟ್ರೆಂತು ಸ್ಟ್ಯಾಮಿನಾ ಸ್ವಲ್ಪ ಬೆಟರ್ ಆಗಿದೆ. ಇನ್ನೂ ಬೆಟರ್ ಆಗಬೇಕು, ಸ್ವಲ್ಪ ಕೋರು ಇನ್ನೂ ಇದೆ, ಹೊಟ್ಟೆ ಇನ್ನೂ ಕರಗಿಸ್ಬೇಕು, ಫ್ಯಾಟ್ ನೋಡಿ. ಟಿ ಶರ್ಟ್ ಹಾಕೊಂಡೋಗಿ ಇನ್ನೂ ಫಿಟ್ ಆಗಿರಬೇಕು, ಆಮೇಲೆ ಆ್ಯಕ್ಟಿವ್ ಆಗಬೇಕು, ಸ್ವಲ್ಪ ಇನ್ನೂ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು, ಬೇರೆ ಬೇರೆ ಒಂಚೂರು. ಎಸ್, ಸ್ಟಾರ್ಟ್ ಮಾಡ್ತೀನಿ ನೋಡೋಣ. 90 ಡೇಸಲ್ಲಿ ಎಲ್ಲಿ ಗಂಟ ಬರುತ್ತೆ ನೋಡ್ತೀನಿ, ಏನು ಕಟ್ಟಾಗುತ್ತೆ, ಯಾವ ಥರ ಇದೆ. ಸ್ಯಾಟಿಸ್ಫ್ಯಾಕ್ಷನ್ ಅಂತ ನನಗಿದೆ, ಆರೋಗ್ಯವಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ, ಅದು ಬೇಕು ಮನುಷ್ಯನಿಗೆ ಅಲ್ವಾ. ಎಸ್ ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿಕೊಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಏನಂದರೆ shoulder and ಲೆಗ್ಸ್ ನೋಡಿ. ಎಸ್, shoulder ಮತ್ತು ಲೆಗ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಯಾಟರ್ಡೇಸು ಅಪ್ಲೋಡ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಇರಲಿಲ್ಲ. ಇದೊಂದು ವಾಯ್ಸ್ ಓವರ್ ನೋಡಿ, ವಾಯ್ಸ್ ಓವರ್ ಕೊಡಬೇಕಲ್ವಾ. ಆ್ಯಕ್ಚುಲಿ ಅದು ಜಿಮ್ಮಲ್ಲಿ ಕ್ರೌಡ್ ಇರುತ್ತೆ, ಫ್ಯಾನ್ ಆನ್ ಆಗಿರುತ್ತೆ, ಮ್ಯೂಸಿಕ್ ಆನ್ ಆಗಿರುತ್ತೆ, ತುಂಬ ಅದು ಮಾತಾಡ್ತಾ ಇದ್ದರೆ ಕೇಳಿಸೋದೇ ಇಲ್ಲ, ಅದಕ್ಕೆ ತುಂಬ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಎಸ್, ಸ್ಕ್ವಾಟ್ ಮಾಡ್ಬೇಕಾದ್ರೆ 90 ಡಿಗ್ರಿ ಫುಲ್ ಹೋಗಬೇಕು, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಕೋಬೇಕು ನೋಡಿ. ಎಸ್, ಅದಕ್ಕೋಸ್ಕರನೇ ವಾಯ್ಸ್ ಓವರ್ ಕೊಡೋದೇ ಒಂದು ಚಾಲೆಂಜು, ಅದಕ್ಕೆ ಟೈಮ್ ಕೊಡಬೇಕು. Yes, breathe in down, breathe out up ನೋಡಿ. ಫುಲ್ 90 ಡಿಗ್ರಿ ಹೋಗಿ ನಿಧಾನ. ಎವ್ರಿಡೇ ಫ್ರೀ ಎಕ್ಸಸೈಸ್ ಮಾಡ್ಬೇಕಾದ್ರೆ ಹಿಂಗೆ ಸ್ಕ್ವಾಟ್ನ ಆ್ಯಡ್ ಮಾಡ್ಕೊಳ್ಳಿ.
ಎಸ್, ಫುಲ್ ಇದೆ ನೋಡಿ. ಎಸ್, ಹಾಂ, ವಾಯ್ಸ್ ಓವರ್ ಕೊಡೋದೇ ಒಂದು ದೊಡ್ಡ ಚಾಲೆಂಜ್. ಏನಕ್ಕಂದರೆ ಫುಲ್ ಜಿಮ್ಮಲ್ಲಿ ವಾಯ್ಸ್ ತುಂಬ ಅಂದರೆ ಮ್ಯೂಸಿಕ್ ಕೇಳ್ತಾ ಇರುತ್ತೆ, ಫ್ಯಾನ್ ಇರುತ್ತೆ, ತುಂಬ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅದಕ್ಕೆ ನೋಡಿ, ಅದಕ್ಕೆ ಆಮೇಲೆ ಹೋಗಿ ವಿಡಿಯೋ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ನಾನು. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ ಸ್ಕ್ವಾಟ್. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿಕೊಂಡು ಎಲ್ಲ ಲೆಗ್ಗೆಲ್ಲ ಫ್ರೀ ಮಾಡಿಕೊಂಡು, ಹಿಪ್ ಮೊಬೈಲ್ ಫ್ರೀ ಎಲ್ಲ, ಹಿಪ್ ಜಾಯಿಂಟ್ ಎಲ್ಲ ಪ್ರತಿಯೊಂದು ಫ್ರೀ ಮಾಡ್ಕೋಬೇಕು. ಸ್ಪೆಷಲ್ ಲೆಗ್ ಮಾಡ್ಬೇಕಾದ್ರೆ ನೋಡಿ, shoulder ಲೆಗ್ಸ್ ಮಾಡಬೇಕಾದ್ರೆ ಹೆವಿ ಕಂಫರ್ಟಬಲಾಗಿ ವೆಯ್ಟ್ಸ್ ಹಾಕೊಂಡು ಕರೆಕ್ಟಾಗಿ ಮಾಡಿ, ಕರೆಕ್ಟಾಗಿ ಫಾರ್ಮ್ ಇಟ್ಕೊಳ್ಳಿ. ಲೆಗ್ಸ್ ಟೋ ಆ್ಯಂಕಲ್ ಕರೆಕ್ಟಾಗಿ ಇಟ್ಕೊಂಡು, ಎಲ್ಬೋ ಮುಂದೆ ಇಟ್ಕೊಂಡು, ಜಾಸ್ತಿ ರಿಸ್ಟ್ ಮೇಲೆ ಭಾರ ಹಾಕೋಬೇಡಿ ನೋಡಿ. ಅದು ವೆಯ್ಟ್ ಇದ್ದಾಗ ಜಾಸ್ತಿ ಸುಮ್ಮನೆ ಲೈಟಾಗಿರಬೇಕು. ಎಸ್, ಫುಲ್ 90 ಡಿಗ್ರಿ ಹೋಗ್ಬೇಕು ನೋಡಿ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಿದಾಗನೇ ಅವಾಗ ಕ್ವಾಡ್ರಿಸೆಪ್ ಮಸಲ್ ಫುಲ್ ಕಾಂಟ್ರಾಕ್ಟ್ ಆಗಿ ಗ್ಲೂಟ್ ಸ್ಕ್ವೀಸ್ ಆಗಬೇಕು, ಮೇಲೆ ಬರಬೇಕು ನೋಡಿ. Breathe in down, breathe out up, ಕರೆಕ್ಟಾಗಿ ಮಾಡ್ಬೇಕು ನೋಡಿ ಇದು. ಮತ್ತು ತುಂಬ ಜನ ಸ್ಕ್ವಾಟ್ ಮಾಡ್ಬೇಕಾದ್ರೆ ತುಂಬ ಟೋಕ್ಕಿಂತ ನೀ ಫಾರ್ವರ್ಡ್ ಹೋಗ್ಬಿಡ್ತಾರೆ. ದಯವಿಟ್ಟು ನೀವು ಎವ್ರಿಡೇ ಸ್ಕ್ವಾಟ್ ಅಭ್ಯಾಸ ಮಾಡ್ಕೊಂಡ್ರೆ ಅಂದ್ಕೊಳ್ಳಿ, ನಿಮಗೆ ಈಸಿ ಆಗಿಬಿಡುತ್ತೆ. ನಿಮಗೆ ಆ ಮೊಬಿಲಿಟಿ ಇಂಪ್ರೂವ್ ಆಗುತ್ತೆ, ಹಿಪ್ ಮೊಬಿಲಿಟಿ ನೀಟಾಗಿ ನಿಮಗೆ ಫ್ರೀ ಮಾಡಿಕೊಂಡ್ರೆ ಅಂದರೆ ಫ್ರೀಯಾಗಿ ಹೋಗುತ್ತೆ. ತುಂಬ ಜನಕ್ಕೆ ಅದು ಸ್ಟ್ರೆಚ್ ಮಾಡೋಕ್ಕೆ ಹಿಂದೆ ಬ್ಯಾಕ್ ಪುಷ್ ಮಾಡೋದೇ ಇಲ್ಲ. ಪುಷ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಮತ್ತು ತುಂಬಾ ಬೆಂಡ್ ಆಗಬಾರ್ದು, ಹಿಪ್ ಮೇಲೆ ಎತ್ಕೋಬಾರ್ದು ನೋಡಿ. ಕರೆಕ್ಟಾಗಿ ಮಾಡಿದ್ರೆ ಅಂದ್ಕೊಳ್ಳಿ ನೀವು ಸೂಪರ್. ಇದೇ ಕಲಿಬೇಕು ನೋಡಿ ಇದು ಬ್ಯಾಲೆನ್ಸಿಂಗ್. ತುಂಬ ಜನಕ್ಕೆ ಅಲ್ಲಿ ಸ್ಮಿತ್ ಮಷೀನಲ್ಲೇ ಮಾಡ್ತೀರಿ, ದಯವಿಟ್ಟು ಇದನ್ನು ಟ್ರೈ ಮಾಡಿ, ಬ್ಯಾಲೆನ್ಸಿಂಗು ಬರುತ್ತೆ, ಆಗುತ್ತೆ. Step by step, step by step ಹೋಗ್ತಾ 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 ಎವ್ರಿಡೇ ಫ್ರೀ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿದ್ರೆ ಅಂದ್ಕೊಳ್ಳಿ, ನಿಮ್ಗೆ ಹಿಪ್ ಮೊಬಿಲಿಟಿ ಜಾಯಿಂಟ್ಸ್ ಎಲ್ಲ ಫ್ರೀ ಮಾಡಿ ಅದು ನೋಡ್ಕೊಳ್ಳಿ. ನಾನು ಮಾಡಿದ್ದೀನಿ ಫಸ್ಟ್, ಅವೆಲ್ಲ ಮಾಡಿದ್ರೆ ಅಂದ್ಕೊಳ್ಳಿ ನಿಮಗೆ ನೆಕ್ಸ್ಟ್ ಫ್ರೀ ಆಗುತ್ತೆ. ಆವಾಗ ಆಮೇಲೆ ಈಸಿ ನೀವು ಮೂಮೆಂಟ್ ಮಾಡ್ಕೊಳ್ಳೋಕ್ಕೆ. ಎಸ್, ಫುಲ್ ಹೋಗ್ಬೇಕು ನೋಡಿ, 90 ಡಿಗ್ರಿ ಹೋಗಬೇಕು, ನಿಧಾನ ಮೇಲೆ ಬರಬೇಕು ನೋಡಿ. ಈ shoulder thighs ಮಾಡೋಷ್ಟೊತ್ತಿಗೆ ಹೆವಿ ಎರಡು ಕಾಂಬಿನೇಷನ್ ಬಾಪ್ ಇದ್ದಂಗೆ ಇವೆ ಒಂಥರ. ಅದು ಸ್ಪೆಷಲ್ ಲೆಗ್ ಮಾಡೋದಾಗಿದೆಯಲ್ವಾ, ಸಿಕ್ಕಾಪಟ್ಟೆ ಡ್ರೈ ಆಗುತ್ತೆ ನೋಡಿ. ಅಂದರೆ heart rate level next level ಹೋಗ್ಬಿಡುತ್ತೆ ಅದು ನೋಡಿ. ಯೂಶ್ವಲಿ ನಿಮಗೆ ಅಪ್ಪರ್ ಬಾಡಿ ಮಾಡಿದಾಗ ಅಷ್ಟೇನಿರಲ್ಲ, ಈಸಿಯಾಗಿ ಮಾಡಿಬಿಡ್ತೀರ. ಅದಕ್ಕೆ ಲೆಗ್ ಡೇ ಅಂದರೆ ಎಲ್ಲರೂ ಸ್ಕಿಪ್ ಮಾಡಿಬಿಡ್ತಾರೆ ನೋಡಿ. ಅಂದರೆ because ಅದು ಹಂಗಿರುತ್ತೆ, ನಿಮ್ದು ನರ್ಕ ತೋರಿಸ್ಬಿಡುತ್ತೆ. ಬಟ್ ಅದು ಮಾಡಿದ್ಮೇಲೆ ಇದೆಯಲ್ಲ ಸ್ವರ್ಗ ಇದ್ದಂಗೆ ಇರುತ್ತೆ. ಲೆಗ್ ಇರಬೇಕು ಯಾವಾಗಲೂ, ಲೋವರ್ ಬಾಡಿ ಸ್ಟ್ರೆಂತ್ ಇತ್ತು ಅಂದ್ಕೊಳ್ಳಿ ನೀವು, ನೆಕ್ಸ್ಟ್ ಲೆವೆಲ್. ಈಗ ಸ್ಪೋರ್ಟ್ಸಲ್ಲಿ ಇರೋರು ನೋಡಿ ಹೆಂಗಿರುತ್ತೆ ಲೆಗ್ ನೋಡಿ, ಹೆವಿ ಆ್ಯಕ್ಟಿವ್ ಆಗಿ ಕ್ವಿಕ್ ಆಗಿರುತ್ತೆ. ಲೋವರ್ ಬಾಡಿ ಇರಬೇಕು ಯಾವಾಗಲೂ. ಲೋವರ್ ಬಾಡಿ ಪಿಲ್ಲರ್ ಗಟ್ಟಿದ್ರೇ ನೋಡಿ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ ಅಲ್ವಾ. ಮೆಟ್ರೋ ಪಿಲ್ಲರ್ ನೋಡಿ ಹೆಂಗಿರುತ್ತೆ ಹೇಳಿ, ಸರಿಯಾಗಿರುತ್ತೆ. ಹಾಗೆ ಮನೆಗಳು ಪಿಲ್ಲರು ಅಷ್ಟೇ ಗಟ್ಟಿಯಾಗಿರುತ್ತೆ, ಹಿಡಿದು ಎಷ್ಟು ತಡ್ಕೊಳತ್ತೆ ಹೇಳಿ.
ಅದಕ್ಕೆ ಅವಾಗ ಲೋವರ್ ಬಾಡಿ ತುಂಬ ಸ್ಟ್ರಾಂಗ್ ಆಗಿರ್ಬೇಕು ನೋಡಿ. ನಿಮ್ಮ ಕಂಫರ್ಟಬಲಾಗಿ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು ನೋಡಿ. ಆಮೇಲೆ ನಾನು ಯಾವಾಗಲೂ ಯೂಶ್ವಲಿ ಕೆಲವೊಂದು ಎಕ್ಸಸೈಸ್ಗಳಲ್ಲಿ ನಾನು PT exercise ಕೆಲವೊಬ್ರು ಕ್ಲೈಂಟ್ಗಳಿಗೆ ಸ್ಕ್ವಾಟ್ ಆ್ಯಡ್ ಹಂಗಂದ್ರೆ ಸ್ಕ್ವಾಟ್ ಇದ್ದೇ ಇರುತ್ತೆ, ಇನ್ಕ್ಲೂಡೆಡ್ ಸ್ಕ್ವಾಟ್ ಎಲ್ಲದರಲ್ಲೂ ಆಲ್ಮೋಸ್ಟ್ ಡಿಸೈನ್ ಆಗಿರೋದೇ ಸ್ಕ್ವಾಟಲ್ಲಿರುತ್ತೆ. ಕೆಲವೊಂದು ಎಕ್ಸಸೈಸ್ಗಳು, ಕೆಲವೊಂದು ಎಕ್ಸಸೈಸ್ shoulder ಮೇಲೆ ಜಾಸ್ತಿ ಪ್ರೆಷರ್ ಬೀಳ್ತಾ ಇರುತ್ತೆ. ಅಂದರೆ ಓವರಾಲ್ ಬಾಡಿ ಸ್ಟ್ರೆಂತ್ ಆಗೋದು ಹಂಗೆ ನೋಡಿ. Shoulder ಮತ್ತು ಲೆಗ್ ಇದೆಯಲ್ವ, ಇವೇ ಜಾಸ್ತಿ ಇನ್ಕ್ಲೂಡೆಡ್ ಆಗಿರುತ್ತೆ. ಈಗ ಸ್ಕ್ವಾಟ್ ಪೊಸಿಷನಲ್ಲಿ ಮಾಡಬೇಕಾಗುತ್ತೆ. ಆಮೇಲೆ ಏನಂದರೆ ಪ್ಲ್ಯಾಂಕ್ ಪೊಸಿಷನು, ಪುಷಪ್ ಪೊಸಿಷನು, ಈ ಥರನೇ ಮೂಮೆಂಟ್ಸ್ ನೋಡಿ. ಇವಾಗ ಒಂದು ಬ್ಯಾಕ್ ಎಕ್ಸಸೈಸ್ ಮಾಡಬೇಕಂದ್ರೆ ಒಂದು ಹ್ಯಾಂಡ್ ಹೋಲ್ಡಾಗಿ ಪುಷಪ್ ಪೊಸಿಷನ್ ಇಟ್ಕೊಂಡು ರೋಯಿಂಗ್ ಮಾಡೋದಿದೆಯಲ್ವ, ಅಪ್ಪರ್ ಬಾಡಿ ಮೇಲೆ ಪ್ರೆಷರ್ ಬೀಳುತ್ತೆ. ಹಾಗೆ ನೋಡಿ, ಆಲ್ಮೋಸ್ಟ್ ನಾನು ಎಕ್ಸಸೈಸ್ ಮಾಡಬೇಕಾದ್ರೆ ಇನ್ಕ್ಲೂಡೆಡ್ ಸ್ಕ್ವಾಟ್ ಆಗಿರುತ್ತೆ. ಆಮೇಲೆ shoulder ಕೂಡ ವರ್ಕ್ ಆಗ್ತಾ ಇರ್ತವೆ ಕೆಲವೊಂದು. ಅದು balancing exercise, specially balancing exercise ಮಾಡಬೇಕಾದ್ರೆ ಜಾಸ್ತಿ ಇವೆಲ್ಲ ಬೇರೆ ಬೇರೆ ಬರುತ್ತಲ್ಲ balancing, compound exercise, HIT high intense ಎಕ್ಸಸೈಸ್ಗಳಲ್ಲಿ ಇದೆ. ಫುಲ್ ಹೋಗ್ಬೇಕು ನೋಡಿ, 90 ಡಿಗ್ರಿ ಹೋಗಿ ನಿಧಾನ ಬನ್ನಿ. ಹೋಗ್ಬೇಕಾದ್ರೆ breathe in down, breathe out up ನೋಡಿ. ಎಸ್, ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಂಡಿರಬೇಕು. ಬ್ರೀದ್ ಇನ್ ಡೌನ್. ತುಂಬ ಜನ ನೋಡಿ ಇದು shoulder ಮೇಲೆ ಇಟ್ಕೋಬೇಕು ನೋಡಿ, ನೆಕ್ ಮೇಲೆ ಇಟ್ಕೋಬಾರ್ದು ನೋಡಿ. ಈ ಬಾರು ವೆಯ್ಟ್ ಹಾಕ್ಕೊತಾರೆ ತುಂಬ ಜನ, ನೆಕ್ ಫ್ರೀ ಇರಬೇಕು ನೋಡಿ. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, shoulder ಮೇಲೆ ಇರಬೇಕು. ಆ ಟ್ರ್ಯಾಪ್ಸ್ಗಿಂತ ಸ್ವಲ್ಪ ಒಂಚೂರು ಕೆಳಗೆ ಸ್ವಲ್ಪ, ಆವಾಗ ನಿಮಗೆ ಕರೆಕ್ಟಾಗಿರುತ್ತೆ. ಫುಲ್ಲು ಬೂಸ್ಟ್ ಆಗುತ್ತೆ ನೋಡಿ, ಹಾರ್ಟ್ ರೇಟ್ ಲೆವೆಲ್ ಬಗ್ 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 ಅಂತ ಇರುತ್ತೆ. Shoulder ಥೈಸೇ ಹಾಗೆ ನೋಡಿ. ಮತ್ತೆ ತಿರ್ಗಾ ಆ್ಯಡ್ ಮಾಡ್ತಾಯಿದ್ದೀನಿ ವೆಯ್ಟು. ಕೆಲವೊಂದು ಟೈಮ್ ಅನಿಸುತ್ತೆ ಜಾಸ್ತಿ ಬೇಡ ಅನ್ನಿಸ್ತಾ ಇರುತ್ತೆ, ಅದಕ್ಕಿಂತ ಜಾಸ್ತಿ ಹೋಗ್ತಾ ಇಲ್ಲ, ನಾನು ಸ್ಟಾಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಒಂದು 100 120 ಲಾಸ್ಟ್ ಹೋಗ್ತಾ ಇದ್ದೀನಿ ಅಷ್ಟೇ. ಇವಾಗ ಇರುತ್ತಲ್ವ, ಏನಾದರೂ ರಿಸ್ಕ್ ತೊಗೊಂಬಿಟ್ರೆ ಇಂಜುರಿ ಆಗ್ಬಿಟ್ರೆ ಸ್ಟ್ರಗಲ್ ಮಾಡೋದು ನಾನೇ ನೋಡಿ. ಹಂಗೆ ಯಾರು ಎಕ್ಸಸೈಸ್ ಮಾಡ್ತಿರ್ತಾರೋ ವೆಯ್ಟ್ ಹಾಕ್ಕೊಂಡು ಏನಾದರೂ ಆದರೆ ಅವರೇ ಸ್ಟ್ರಗಲ್ ಮಾಡೋದು. ದಯವಿಟ್ಟು ಅದಕ್ಕೆ ನೋಡಿ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಮಾಡಬೇಕು. ಜಾಸ್ತಿ ನಿಮ್ಗೆ ಅನಿಸಿದ್ರೆ ಸ್ಟಾಪ್ ಮಾಡಿಬಿಡ್ಬೇಕು ನೋಡಿ. ತುಂಬ ಕಷ್ಟ ತೊಗೋಬಾರ್ದು ನೀವು, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಯಾರೋ ಪುಷ್ ಮಾಡ್ತಾರೆ ಅಂತ ದಯವಿಟ್ಟು ಪುಷ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಕಂಫರ್ಟಬಲ್ಗೆ ಸ್ಟಾಪ್ ಮಾಡ್ಕೊಂಬಿಡಿ. Yes, breathe in down, breathe out up ನೋಡಿ. ಎಸ್, ಇವಾಗ ಒಂದು 120, 100 plus 50, 50 plus 20 kg challenging bar ಇದೆ ನೋಡಿ, 100 kg ನೋಡಿ. ಇದು ಆಲ್ಮೋಸ್ಟ್ ರೆಪ್ಸ್ ಕೂಡ ಹೋಗ್ತಾಯಿಲ್ಲ ಅಷ್ಟೇ, ಸ್ಟಾಪ್ ಒಂದು 3 4 ಅಷ್ಟೇ ನೋಡಿ. ಅದಕ್ಕೆ ರಿಸ್ಕ್ ತೊಗೋಕೆ ಹೋಗ್ಬಾರ್ದು. ನಿಮಗೆ ಒಂದು ಅನ್ಕಂಫರ್ಟಬಲ್ ಆದಾಗ ಬಿಟ್ಬಿಡ್ಬೇಕು ನೋಡಿ. ಇದೊಂದು ಕಲ್ತಿರ್ಬೇಕು ನೀವು, ಸ್ಕಿಲ್ ಸ್ಮಾರ್ಟ್ ಆಗ್ಬೇಕೇನಂದರೆ ನಿಮಗೆ ಒನ್ ರೆಪ್ ಅನ್ಕಂಫರ್ಟಬಲ್ ಆದಾಗ ಸ್ಟಾಪ್ ಮಾಡ್ಕೊಂಬಿಡ್ಬೇಕು ನೋಡಿ. ಏನಾದರೂ ಅದು ಕಂಟಿನ್ಯೂ ಮಾಡೋಕೆ ಹೋದರೆ ಅವಾಗೆ ರಿಸ್ಕ್ ಜಾಸ್ತಿ ನೋಡಿ ಅಲ್ವಾ. ನಿಮ್ಗೆ ಗೊತ್ತಾಗಬೇಕು ಎಲ್ಲಿ ಸ್ಟಾಪ್ ಮಾಡ್ಬೇಕಂತ ಮನುಷ್ಯನಿಗೆ ಗೊತ್ತಿರಬೇಕು ನೋಡಿ.
ಜೀವನದಲ್ಲಿ ಅಷ್ಟೇ ನೋಡಿ, ಕೆಲವೊಂದು ಗೇಮ್ ಆಡ್ತಿರ್ಬೇಕಾದ್ರೆ ಎಲ್ಲ ಮ್ಯಾಚ್ಗಳನ್ನು 6 4 ಹೊಡೆಯೋಕ್ಕಾಗಲ್ಲ. ಕೆಲವೊಂದು ಬಾಲ್ಗಳನ್ನ ಡಿಫೆಂಡ್ ಮಾಡಬೇಕಾಗುತ್ತೆ. ಅಂದರೆ ಸುಮ್ಮನೆ ಜಸ್ಟ್ ಟಚ್ ಮಾಡಿಬಿಟ್ಬಿಡ್ಬೇಕು, ಎಲ್ಲದೂ ಹೊಡೆಯೋಕ್ಕಾಗಲ್ಲ. ಹಾಗೆ ನೋಡಿ, ಎಲ್ಲಂದರೆ ಸ್ವಲ್ಪ ಎಲ್ಲಿ ಅದೇ ಹೇಳ್ತೀನಿ, ಎಲ್ಲಿ ಸ್ಟಾಪ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು ಮನುಷ್ಯನಿಗೆ. ಇವೆಲ್ಲ ಗೇಮಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು. ಎಕ್ಸಾಂಪಲ್ ಎಕ್ಸಸೈಸ್ ಹೇಳ್ತಾ ಇರೋದು, ಜೀವನದಲ್ಲೂ ಅಷ್ಟೇ ನೋಡಿ, ನಮಗೆ ಗೊತ್ತಿರಬೇಕು. ಎಸ್, ಲೆಗ್ ಮುಗೀತು, ಲೆಗ್ ಅಲ್ಲೇ ಮುಗಿಸ್ಬಿಟ್ಟೆ ಅದನ್ನು. ಆಲ್ಮೋಸ್ಟ್ ಒಂದು 4-5 ಮಿನಿಟ್ಸ್ ಆಗೋಯ್ತು. ಯಾಕಂದ್ರೆ ಎಲ್ಲ ಕಂಟಿನ್ಯೂ ಮಾಡಿಬಿಡ್ಬೇಕಾಗಿತ್ತಲ್ಲ, ಅಲ್ಲೇ ಮುಗಿಸ್ಬಿಟ್ಟೆ, ಅದು ಮುಗ್ದೇ ಹೋಯ್ತು. ಅದು ನೆಕ್ಸ್ಟ್ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಲಂಜಸ್ ಸ್ಟಾರ್ಟ್ ಮಾಡಿ ತಗೊಂಡೆ. ಎಸ್, ಸ್ಮಿತ್ ಮಷೀನಲ್ಲೇ shoulder ಪ್ರೆಸ್ ನೋಡಿ. ಇದು ತುಂಬ ಜನ ನೋಡಿ ಇದು ಮುಂದೆ ಹಾಕೊಂಡ್ಬಿಡ್ತಾರೆ, ಮುಂದೆ ಹಾಕೋಬಿಡಿ. ಸ್ವಲ್ಪ ಒಂಚೂರು ಬ್ಯಾಕ್ ನಿಮ್ಮದು ಸ್ಲೈಡ್ ಒಂದು ಸ್ವಲ್ಪ ಬೆಂಡ್ ಆಗಿರ್ಬೇಕು, ಹಿಂಗೆ ಮಲ್ಕೊಂಡಿರ್ಬೇಕು ಒಂದು ಸ್ವಲ್ಪ ಸ್ಲೈಡ್. ಹಾಂ, ಅಷ್ಟೇ ನೋಡಿ, ಸ್ವಲ್ಪ ಕ್ಲೋಸ್ ಆಗಿರಬೇಕು. Push, breathe out, slow breathe in ನೋಡಿ, ಚಿನ್ ಲೆವೆಲ್ ಅಷ್ಟೇ ನೋಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಮಾಡಿ. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಯಾವ ಎಕ್ಸಸೈಸ್ ಮಾಡ್ತಿರ್ತೀರೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಕಾನ್ಸಂಟ್ರೇಟೇ ಮಾಡಲ್ಲ, ಯಾವ ಮಸಲ್ ವರ್ಕ್ ಆಗುತ್ತೆ ಅಂತಲೂ ಗೊತ್ತಾಗಲ್ಲ ತುಂಬ ಜನಕ್ಕೆ. ದಯವಿಟ್ಟು ಫೀಲ್ ಮಾಡಿ, ಎಂಜಾಯ್ ಮಾಡಿ. ಎಲ್ಲನೂ ಗೊತ್ತಿರಬೇಕಾ ನಿಮ್ಮ ಬಾಡಿನ. ಒಂದೊಂದು ಕಾಲು ಅದೇ ಹೇಳ್ತಿರ್ತೀನಿ ಯಾವಾಗಲೂ ನಿಮಗೆ, ಒಂದು ಸ್ಟೆಪ್ ಹತ್ತಿದ್ರು ಯಾವ್ದು ವರ್ಕ್ ಆಗುತ್ತೆ, ಎಷ್ಟು ಫೀಲ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಒಂದು ಏನಾದರೂ ಮೂಮೆಂಟ್ ಒಂದು ಹೋಲ್ಡ್ ಮಾಡಿದ್ರೆ ಏನು ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು ನಿಮಗೆ. ಎಸ್, shoulder ಲೆಗ್ ಮುಗೀತು, ಸ್ಕ್ವಾಟ್ ಆಯಿತು, ಮತ್ತು shoulder ಪ್ರೆಸ್ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಲೆಗ್ ಎಕ್ಸ್ಟೆನ್ಷನ್ ನೋಡಿ. ದಯವಿಟ್ಟು ನ್ಯಾಪ್ಕಿನ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಡೆಟಾಲ್ ಇರುತ್ತೆ ಅಥವಾ ನ್ಯಾಪ್ಕಿನ್ ಸಾರಿ ಡೆಟಾಲ್ನ ತೊಗೊಂಡು ಒರೆಸ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಸ್ವೆಟ್ ಆಗಿರುತ್ತೆ. ದಯವಿಟ್ಟು ನಾವು ಮಾಡಿದ ಮೇಲೂ ತಿರ್ಗಾ ಒರೆಸ್ಬಿಟ್ಟು ಇಟ್ಟರೆ ತುಂಬ ಒಳ್ಳೇದು ನೋಡಿ. ಅದನ್ನು ಕಲಿಬೇಕು ಈ ಥರನೇ. ಅವ್ರು ಒರೆಸ್ತಾರೆ ಇವ್ರು ಒರೆಸ್ತಾರೆ ಅಂತೆಲ್ಲ ಕೆಟ್ಕೋಬಾರ್ದು. ನಾವು ಕ್ಲೀನ್ ಮಾಡಿ ಇಡ್ಬೇಕು, ನಾವು ಯೂಸ್ ಮಾಡಿದ್ದನ್ನು ಕ್ಲೀನ್ ಮಾಡಬೇಕು. ಎಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮಗೆ ಎಷ್ಟು ಕಂಫರ್ಟಬಲ್ ಹೈಟ್ ನೋಡಿಕೊಂಡು. ನನಗೆ ಅದು 1 2 3 ಇರುತ್ತೆ, ನಾನು ಬಿಟ್ವೀನ್ 2 ಅಲ್ಲಿ ಇಟ್ಕೊತೀನಿ. ಅವಾಗ ಕರೆಕ್ಟಾಗಿ ನಿಮಗೆ ಹ್ಯಾಂಕಲ್ಗೆ ಬರುತ್ತೆ ಅದು. ಈ ಜರ ಎಕ್ವಿಪ್ಮೆಂಟ್ಸಲ್ಲಿ ಹಿಂಗೆ ನೋಡಿ, ಇದು ಈ ಥರ ಡಿಸೈನ್ ಇದು, ಇದು ಚೆನ್ನಾಗಿದೆ. ಇದು ನೋಡೋಕ್ಕೆ 75 kg ಇದೆ ಇದು. ತುಂಬ ಜನ 75 ಹಾಕ್ಕೊಂಡಿರ್ತಾರೆ, ಬಟ್ ನಿಮಗೆ ಕರೆಕ್ಟಾಗಿ ವೆಯ್ಟ್ ಹಾಕೊಂಡು ಮಾಡಿದ್ರೆ ಸೂಪರ್ ನೋಡಿ. ಮಸಲ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ರಿಲೀಸ್ ಮಾಡಿ. 75ಗೆ ಫೇಲ್ಯೂರ್ ಆಗಿಬಿಡುತ್ತೆ. ಅದು ಹಿಡ್ಕೊಳ್ಳೋದು ಗೊತ್ತಿರಬೇಕು. ನಾನೊಂದು ಹಾಕೊಂಡಿರೋದು ಒಂದು 35 40 ಅಷ್ಟು, 35 30 ನೋಡಿ, ಬಟ್ ಅಷ್ಟಕ್ಕೆ ಗೊತ್ತಾಗ್ಬಿಡುತ್ತೆ, ಅಳ್ಳಾಡ್ಬಿಡುತ್ತೆ. ಆಮೇಲೆ ನಿಮ್ಗೆ ಗೊತ್ತಿರಬೇಕು, ಹೆವಿ ವೆಯ್ಟ್ಸ್ ಹೊಡೆಯೋದಲ್ಲ, ನಿಮಗೆ ಆ ಮಸಲ್ ಎಲ್ಲಿ ಎಷ್ಟು ಹೋಗಿ ಹೋಲ್ಡ್ ಮಾಡಬೇಕು ಅನ್ನೋದೇ ಗೊತ್ತಿರಬೇಕು ನೋಡಿ. ತುಂಬ ಜನಕ್ಕೆ ಏನಾದರೂ ಅಂತಾರೆ, ಇನ್ನೂ ಹ್ಯಾಡ್ ಮಾಡಲ್ಲ ಸರ್, ಇದಕ್ಕೊಂದು ಪ್ಲೇಟ್ ಹ್ಯಾಡ್ ಮಾಡ್ಕೊಳ್ಳ ಅಂತಾರೆ. ದಯವಿಟ್ಟು ಬೇಡ, ನಿಮಗೆ ಪ್ಲೇಟಲ್ಲೇ ಫೇಲ್ಯೂರ್ ಮಾಡಿಸ್ತೀನಿ ರೀ ಅಂತೀನಿ. ಹೋಲ್ಡ್ ಮಾಡಿ ಮಾಡ್ದಾಗಿದೆಯಲ್ಲ ಸಾಕಾಗೋಗ್ಬಿಡುತ್ತೆ. ಇದು ಜಸ್ಟ್ ನಾನು 75ನ ಹಾಕೊಂಡಿಲ್ಲ, ಬರೀ 30-35 kg ಅಷ್ಟೇ, ಅಷ್ಟಕ್ಕೆ ಫೇಲ್ ಆಗಿಬಿಡುತ್ತೆ. ಲೆಗ್ ಮಾಡ ಅಳ್ಳ ಆಡ್ತಾ ಇದ್ದಾನೆ ಲೆಗ್ ಅಂದರೆ ಅಷ್ಟು ಕಿತ್ಕೊಂಡು ಹೋಗ್ಬಿಡುತ್ತೆ ಅದು ಹಾಡು.
ಲೆಗ್ shoulder ಮಾಡೋರಿಗೆ ಗೊತ್ತು. ಆಮೇಲೆ ಏನೋ ಮಾಡೋದೆಲ್ಲ ಮಾಡಿಬಿಡ್ತೀನಿ. ಆಮೇಲೆ ತಿರ್ಗಾ ಥರ್ಡ್ ರೌಂಡ್ಗೆಲ್ಲ ಊಷ್ಟು. ಆ್ಯಕ್ಚುಲಿ ಫಸ್ಟ್ ರೌಂಡ್ ಒಳಗಡೆ ನೋಡಿದ್ದು ಫಸ್ಟು ಒಂದು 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 ಎಲ್ಲ ಒಂದೊಂದು ಮಾಡ್ಕೊಂಬಿಡ್ತೀನಿ ನಾನು. ಇವತ್ತೇನು ಮಾಡ್ಬೇಕಂತ ನೋಟ್ ಮಾಡ್ಕೊಂಡಿರ್ತೀನಿ, ಆ ಎಕ್ಸಸೈಸ್ನ ಮಾಡ್ಕೊತೀನಿ. ಒಂದು ಎಲ್ಲ ಒಂದೊಂದು ಸೆಟ್ ಮಾಡ್ಕೊತೀನಿ. ಆ ಲೆಗ್ಗಲ್ಲಿ ಮಾತ್ರ ನೋಡಿ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ ಅಲ್ಲೇ, ತಿರ್ಗಾ ರಿಪೀಟ್ ಏನು ಮಾಡಲಿಲ್ಲ ಅದು. ಎಸ್, ಲ್ಯಾಟ್ರಲ್ ರೈಸ್ ಮಾಡ್ಬೇಕಾದ್ರೆ shoulder ಲೆವೆಲ್ ಸ್ಟಾಪ್ ಮಾಡಿ, shoulder ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮಿಡಲ್ ಡೆಲ್ಟ್ ನೋಡಿ, ಮಿಡಲ್ ಡೆಲ್ಟ್ ಓಪನ್ ಆದ್ರೇ ಒಳ್ಳೆ ಶೋಲ್ಡರ್ನೇ ಹಂಗೆ 3D ಅದು ಚೆನ್ನಾಗಿ ಕಾಣುತ್ತೆ ನೋಡಿ. ಎಸ್, ಎಷ್ಟಾಗುತ್ತೆ ಅಷ್ಟು ಲಿಫ್ಟ್ ಮಾಡಿಬಿಟ್ಟು ಆಮೇಲೆ ಆಫ್ ಆಫ್ ಮಾಡಬೇಕು ನೋಡಿ. ಎಸ್, ಒಳ್ಳೆ ಫೇಲ್ಯೂರ್ ಗಂಟ ಬಿಡಬೇಡಿ. ಪ್ರತಿಯೊಂದು ಎಕ್ಸಸೈಸ್ ಅಷ್ಟೇ, ನಿಮಗೆ ಎಷ್ಟಾಗುತ್ತೆ ಅಷ್ಟು ಲಿಫ್ಟ್ ಮಾಡಿಬಿಟ್ಟು ಆಮೇಲೆ ಆಫ್ ಆಫ್ ಟ್ರೈ ಮಾಡ್ಬೇಕು ನೋಡಿ. ನಿಮಗೆ ಅಲ್ಲೇ ಫೇಲ್ಯೂರ್ ಆಗಬೇಕು, ಆವಾಗ ನಿಮ್ಮ ಮಸಲ್ ಒಳ್ಳೆ ಟೇರ್ ಆಗುತ್ತೆ. ಆಮೇಲೆ ಜೊತೆಗೆ ಡಯಟ್ ನೀಟಾಗಿ ಇಟ್ಕೋಬೇಕು ನೋಡಿ. ತುಂಬ ಜನ ವರ್ಕೌಟ್ ಮಾಡ್ತಾರೆ, ಡಯಟ್ ಮಾಡಲ್ಲ. ಎಸ್, ಮತ್ತು ಇವಾಗ ಲೆಗ್ ನೋಡಿ, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಇದು ನಮ್ಮದು ಅಡ್ಜಸ್ಟ್ ಮಾಡ್ಕೊಳ್ಳೋದು ನೋಡಿ. Equipments 2 in 1. Usually ಕುತ್ಕೊಂಡು ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡೋದಿರುತ್ತೆ, ಇದು ಮಲ್ಕೊಂಡು ನೋಡಿ. ಇದು ಆ್ಯಕ್ಚುಲಿ ಮಲ್ಕೊಂಡೇ ನನಗೆ ಇಷ್ಟ ಆಗಿಬಿಡುತ್ತೆ. ಏನಕ್ಕಂದರೆ ಇದು ಹ್ಯಾಮ್ಸ್ಟ್ರಿಂಗ್ ಕರ್ಲ್ ತುಂಬ ಫ್ರೀ ಆಗಿರುತ್ತೆ, ಅಂದರೆ ಪ್ರೆಷರ್ ಇರೋಲ್ಲ. ಕೆಳಗಡೆ ಕೂತಾಗಿದೆ ಅಲ್ವಾ, ನಾವು ಹಿಂಗೆ ಕಾಂಟ್ರಾಕ್ಟ್ ಮಾಡ್ಕೊಂಡು ಹಿಂಗೆ ಮಸಲ್ನ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡ್ದಂಗೆ ಫೋಲ್ಡ್ ಮಾಡ್ಕೊಂಡಾಗ ಅದು ಕೆಳಗಡೆ ಟೈಟ್ ಆಗುತ್ತೆ, ಇದು ಫ್ರೀ ಆಗಿರುತ್ತೆ ನೋಡಿ. ಅದು ಇಂಪ್ಯಾಕ್ಟ್ ಆಗಿರುತ್ತೆ, ಬಟ್ ಇದು ಅದು ನೆಕ್ಸ್ಟ್ ಲೆವೆಲ್ ಸ್ವಲ್ಪ ಇದು ಡಿಸೈನ್ ಮಾಡ್ಕೊಂಡಿರೋದು ನೋಡಿ, ಚೆನ್ನಾಗಿದೆ ನೋಡಿ ಇದು. ಎಸ್, ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡ್ಬೇಕು ನೋಡಿ. ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಬೈಸೆಪ್ಸ್ ಥರ ಇದು ಮಸಲ್ ಕರ್ಲ್ ಮಾಡ್ಕೊಳ್ಳೋದು ನೋಡಿ, ಒಳ್ಳೆ ಮಸಲ್ ಬಿಲ್ಡ್ ಆಗುತ್ತೆ. Hamstring biceps curl. S, ಹ್ಯಾಮ್ಸ್ಟ್ರಿಂಗು ಮುಗೀತು. ಊಸ್ಟ್ ಆಗ್ತಾ ಇದ್ದೀನಿ ಅದು ಅಲ್ಲಿಗೆ ಅದು. ಅಂದರೆ ಇಲ್ಲಿ ನಮ್ಮದು ಬೇರೆ ಮೇಲ್ಗಡೆ ಶೀಟ್ ಅಲ್ವಾ, ಇನ್ನೂ ನೆಕ್ಸ್ಟ್ ಲೆವೆಲ್ ಒಂಥರ ಸೋನಾ ಥರ ಇದೆ, ಅಷ್ಟು ಬಿಸಿ ಇರುತ್ತೆ, ಬಿಸಿ ಬಿಸಿ ಬಿಸಿ. ಒಳ್ಳೆ ವೆಯ್ಟ್ ಲಾಸ್ ಮಾಡೋರಿಗೆ ನಮ್ಮ ಜಿಮ್ ಮಾತ್ರ ಸಿಕ್ಕಾಪಟ್ಟೆ. ನೆಕ್ಸ್ಟ್ ಒಂಥರ ಸೋನಾ ಥರ, ಯಾವುದು AC ಇರಲ್ಲ, ಏನೂ ಇರಲ್ಲ, ಕೂಲ್ ಡೌನ್ ಇರಲ್ಲ ನೋಡಿ, ಅಷ್ಟು ಬಿಸಿ ಇರುತ್ತಲ್ವ, ಬೇಗ ಬರ್ನ್ ಆಗುತ್ತೆ. ಹೊರಗಡೆ ಒಂದು ಟೆಂಪ್ರೇಚರ್ ಇರುತ್ತೆ, ಒಳಗಡೆ ಒಂದು ಟೆಂಪ್ರೇಚರ್ ಇರುತ್ತೆ. ಎಸ್, ಸ್ಟ್ರೈಟ್ ರಾಡೇ ತೊಗೊಂಡು ಫ್ರಂಟ್ ರೈಸ್ ನೋಡಿ. ಎಸ್, ಸ್ಲೋ ಆಗಿ lifting, breathe out, slow breathing ನೋಡಿ. shoulder ಪ್ರೆಸ್ ಮಾಡಿದಾಗ ಆ್ಯಂಟೀರಿಯರ್ ಡೆಲ್ಟ್ ಮಸಲ್ ವರ್ಕ್ ಆಗುತ್ತೆ, ಮಿಡಲ್ ಲ್ಯಾಟ್ರಲ್ ರೈಸ್ ಮಾಡಿದಾಗ ಮಿಡಲ್ ಡೆಲ್ಟ್ ವರ್ಕ್ ಆಗುತ್ತೆ. ಫ್ರಂಟ್ ರೈಸ್ ಮಾಡಿದಾಗ ಅಷ್ಟೇ ನೋಡಿ, ಆ್ಯಂಟೀರಿಯರ್ ಡೆಲ್ಟೆ ಮಸಲ್ ವರ್ಕ್ ಆಗೋದು ನೋಡಿ, ಆ್ಯಂಟೀರಿಯರ್ ಡೆಲ್ಟೆ ನೋಡಿ. ತುಂಬ ಜನಕ್ಕೆ ಅದನ್ನು ಕನ್ಫ್ಯೂಸ್ ಆಗುತ್ತೆ ಅದು. ಅದಕ್ಕೆ ನಾನು ತುಂಬ ಎಕ್ಸಸೈಸ್ಗಳು ಅಂದರೆ ಫ್ರಂಟ್ ರೈಸ್ ಮಾಡಲ್ಲ, ಕೆಲವೊಂದು ಟೈಮ್ ಮಾಡ್ತೀನಿ, ಕೆಲವೊಂದು ಟೈಮ್ ಮಾಡ್ಕೊಳ್ಳಲ್ಲ. ಬಟ್ ಟ್ರ್ಯಾಪ್ಸ್ ವರ್ಕ್ ಆಗುತ್ತೆ. ತುಂಬ ಬೆಂಡಾದಾಗ ನೋಡಿ, ಫೋರ್ ಆರ್ಮ್ಸ್ ನೋಡಿ ಬೆಂಡ್ ಆಗ್ತಾಯಿದೆ ನೋಡಿ ಎಲ್ಪು.
ಸ್ವಲ್ಪ ಆದರೂ ಓಕೆ. ಅದಾದಮೇಲೆ ಅದೇ ಹೇಳ್ತಿರ್ತೀನಿ ನೋಡಿ, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟೆ ಮಾಡಿಬಿಟ್ಟು ಆಮೇಲೆ ಆಫ್ ಆಫ್ ಮಾಡ್ಕೋಬೇಕು ನೋಡಿ. ಎಸ್, ಅದು ನೀವು ಫೇಲ್ಯೂರ್ ಮಾಡ್ಕೋಬೇಕು, ಎಂಜಾಯ್ ಮಾಡ್ಕೋಬೇಕು, ಅವಾಗೇ ಒಳ್ಳೆ ಮಜಾ ಇರೋದು ನೋಡಿ. ಸುಮ್ಮನೆ 10 15 ಅಂತಲ್ಲ, ನಿಮಗೆ ರೆಪ್ಸ್ ಇಟ್ಕೋಬೇಕು, ಅದಾದಮೇಲೆ ಫೇಲ್ಯೂರ್ ಗಂಟೆ ಬಿಡಬಾರ್ದು. ಎಸ್, ಇದೆ ನೋಡಿ ಅಪ್ಪ, ಇದರಲ್ಲಿ ಲಂಜಸ್ ಮಾಡೋದಿದೆಯಲ್ವ, ಇದು ನೆಕ್ಸ್ಟ್ ಲೆವೆಲ್ಲು. ಎಲ್ಲ ಆಗೋಗಿತ್ತು ನೋಡಿ ಆಲ್ಮೋಸ್ಟ್. ನಾನೊಂದು ಫಸ್ಟ್ ಸೆಟ ಎಲ್ಲ ಹಾಕೋದು ತೆಗಿ ವೆಯ್ಟ್ಸ್ಗಳೆಲ್ಲ ಹಾಫ್ ಆನ್ ಅವರ್ ಆಗ್ಬಿಟ್ಟಿತ್ತು ನೋಡಿ. ಇಲ್ಲಿ ಎಷ್ಟಾಯ್ತು ನೋಡಿ, ನಾನೊಂದು 10:30ಗೆ ಸ್ಟಾರ್ಟ್ ಮಾಡಿದ್ದಿಲ್ಲಿ. ಈ ಟೈಮಲ್ಲಿ ಸ್ವಲ್ಪ ಒಂದು 6 ಮಿನಿಟ್ಸ್ ಮುಂದೆ ಇದೆ, 6-7 ಮಿನಿಟ್ಸ್ ಮುಂದೆ ಇದೆ. ಬಟ್ ನೋಡಿ ಇದು ಮತ್ತೆ ಇನ್ನೂ ಮುಗ್ದಿಲ್ಲ, ಅದು ಎಲ್ಲ ಒಂದು ರೌಂಡ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗ್ಬಿಟ್ಟಿತ್ತು ನೋಡಿ. ವಿಡಿಯೋ ಮಾಡು, ಸೆಟ್ ಮಾಡು, ಅಲ್ಲಿ ಕ್ಯಾಮ್ರಾ ಇಟ್ಕೋ, ಇದು ಆ್ಯಂಗಲ್ ತಗೋ. <laughs> ಎಸ್, ಎಲ್ಲ ಇದನ್ನು ಮಾಡೋಷ್ಟೊತ್ತಿಗೆ ಒಂಥರ ಸಾಕಾಗ್ಬಿಟ್ಟಿತ್ತು ನನಗೆ, ಅಷ್ಟು ಫೇಲ್ಯೂರ್ ಆಗ್ತಾಯಿತ್ತು ಅದು. ಯಾಕಂದ್ರೆ because break ಇಲ್ಲ, ಯಾಕಂದರೆ ಆ್ಯಕ್ಟಿವ್ ಆಗಿ ಇರ್ತಾನೆ ಇರ್ತಿದ್ದೆ ಆ ಕಡೆ ಈ ಕಡೆ, ಅದೆತ್ತು ಇದೆತ್ತು, ಅಲ್ಲಿ ವೆಯ್ಟ್ಸ್ ತೆಗಿ, ಅಲ್ಲಿಂದ ಇಲ್ಲಿ ಮಾಡು, ಇಲ್ಲಿ ಅಡ್ಜಸ್ಟ್ ಮಾಡು, ಆ ಕಡೆ ಬೆಂಚ್ ತೆಗಿ. ಎಸ್, ಫುಲ್ಲು ನೋಡಿ ಲಂಜಸ್ ಮಾಡಿದಾಗ ಇದು quadricep muscle, hamstring muscle, glutes ಬೇರೆ ಲೆವೆಲ್ ವರ್ಕ್ ಆಗುತ್ತೆ ನೋಡಿ. ಅದಕ್ಕೆ ಲಂಜಸ್ ಮಾಡಿ, ತುಂಬ ಜನಕ್ಕೆ ಗ್ಲೂಟ್ಸ್ ಬಿಲ್ಡ್ ಆಗಬೇಕು, ಕುಂಡಿ ವರ್ಕ್ ಆಗಬೇಕಂದ್ರೆ ಗ್ಲೂಟ್ಸ್ ವರ್ಕ್ ಆಗ್ತಂದಾಗ ಒಳ್ಳೇದು, ಬಟ್ ಚೆನ್ನಾಗಿ ಕಾಣುತ್ತೆ ನೋಡಿ. ಕುಂಡಿ ಇದ್ರೇ ನೋಡಿ ತುಂಬ ಶೇಪಲ್ಲಿ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಓವರಾಲ್ ಫಿಟ್ಟಾಗಿದ್ರೇ ಲೋವರ್ ಬಾಡಿ. ಹುಡುಗರಿಗೆ ನೋಡಿ ಕ್ವಾಂಟಿಟಿ ಕಮ್ಮಿ, ಕ್ವಾಲಿಟಿ ಜಾಸ್ತಿ ಇರುತ್ತೆ. ಹುಡುಗರಿಗೆ ನೋಡಿ ಕ್ವಾಂಟಿಟಿ ಜಾಸ್ತಿ, ಕ್ವಾಲಿಟಿ ಕಮ್ಮಿ. ಎಸ್, ಫುಲ್ ಹೋಗಿ down, breathe in down, breathe out up ನೋಡಿ, ಅಷ್ಟೇ ಇರ್ಬೇಕು ನೋಡಿ. Yes, breathe in down, breathe out up. ಇದ್ರ ನಂತರ ಮಾಡೋಷ್ಟೊತ್ತಿಗೆ ನನಗೆ ಒಂದೊಂದು ರೆಪ್ಪಿಗೂ ನರ್ಕ ಅಂದರೆ ಫುಲ್ ಎಲ್ಲ ಡಬಲ್ ಡಬಲ್ ಕಾಣಿಸ್ತಾ ಇತ್ತು ನೋಡಿ, ಅಷ್ಟು ಫೇಲ್ಯೂರ್ ಆಗ್ಬಿಡುತ್ತೆ ಅದು. ಲಾಸ್ಟಲ್ಲಿ ಗೊತ್ತಾಗ್ತಾಯಿದೆ ನನಗೆ ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಅಂದರೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತಾಯಿದ್ದೀನಿ, ಒಂದೊಂದು ಸೆಕೆಂಡು ಹೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಅಪ್ಪ ಸಾಕು, ಹೆವಿ ಊಸ್ಟ್ ಆಗ್ಬಿಟ್ಟಿತ್ತು ನೋಡಿ. ಅದಕ್ಕೆ ನೋಡಿ shoulder ಲೆಗ್ಸ್ ಇದೆಯಲ್ವ, ಯಪ್ಪ ನಿಮಗೆ ಹರಿದು ಊರು ಬಾಗಿಲು ಮಾಡಿಬಿಡುತ್ತೆ. ಅದನ್ನು ಕ್ಯಾಮ್ರಾ ಮುಂದೆ ತೋರಿಸ್ಕೋಬಾರ್ದು, ಅದನ್ನು ಆಗುತ್ತಲ್ವ, ಅದೇನದ ಟ್ರೂ. ಎಸ್, ಲೆಗ್ಸ್ ಮುಗೀತು. ಇವಾಗ ನೋಡಿ shoulder.
ಯೂಶ್ವಲಿ ಫೇಸ್ ಪುಲ್ ಮಾಡ್ತಾಯಿದ್ದೆ, ಇಲ್ಲ ಮಷೀನಲ್ಲಿ ರಿವರ್ಸ್ ಮಾಡ್ಕೊತಾ ಇದ್ದೆ, ರಿವರ್ಸ್ ಫ್ಲೈ. ಇವಾಗ ಇಲ್ಲೇ ನೋಡಿ, ಎಸ್, ಇಷ್ಟೇ ಬರಬೇಕು, ಹಿಂದೆ ಹೋಗ್ಬಾರ್ದು ನೋಡಿ. ಎಸ್, ಸ್ಲೋ ಆಗಿ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ರಿಲೀಸ್ ಮಾಡ್ಕೊಳ್ಳಿ. ಇದರಲ್ಲೂ ಅಷ್ಟೇ ನೋಡಿ, ಫಸ್ಟ್ ಮೂಮೆಂಟ್ ಮಾಡಬೇಕು, ಆಮೇಲೆ ಆಫ್ ಆಫ್ ಮಾಡಬೇಕು ನೋಡಿ. Anterior delt, middle delt, posterior delt, ಆಮೇಲೆ ಟ್ರ್ಯಾಪ್ಸು. ಎಸ್, ಹಿಂಗೆ ಸೈಡ್ ಆ್ಯಂಗಲಲ್ಲಿ ನೋಡಿ, ಇವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಎಸ್, ಇಷ್ಟೇ ಮಾಡಬೇಕು ನೋಡಿ. ಕಮ್ಮಿ ವೆಯ್ಟ್ ಇಟ್ಕೋಬೇಕು, ಇದಕ್ಕೆ ಜಾಸ್ತಿ ರೆಪ್ಸ್ ಮಾಡ್ಬೋದು. ಅದಾಗುತ್ತೆ, ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ಆಮೇಲೆ ಫೇಲ್ಯೂರ್ ಗಂಟೆ ಆಫ್ ಆಫ್ ರೆಪ್ಸ್ ತೊಗೊಳ್ಳಿ ನೀವು. ಎಸ್, ಸ್ಲೋ ಆಗಿ ನೋಡಿ, ಇವಾಗ ಆಫ್ ಆಫ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಫೇಲ್ಯೂರ್ ಆಗುತ್ತೆ ನೋಡಿ. ಕಮ್ಮಿ ವೆಯ್ಟ್ ಆಗಿ ಎಲ್ಲನೂ ಫೇಲ್ಯೂರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ನಾನು ಫೇಲ್ಯೂರ್ ಆಗ್ಬಿಟ್ಟೆ ಇವತ್ತು. ಎಸ್, ಎಲ್ಲ ಫೇಲ್ಯೂರ್ ಆಗಿಬಿಡುತ್ತೆ ನೋಡಿ. ಸಾಕಾಗ್ಬಿಡುತ್ತೆ ಇವತ್ತು ಲೆಗ್ shoulder ಮಾಡೋಷ್ಟೊತ್ತಿಗೆ ಹುಷ್ಟು. ಎಸ್, ಎಕ್ಸಸೈಸ್ ಮಾಡಬೇಕು, ಅದ್ರ ಜೊತೆಗೆ ಡಯಟು ಮಾಡಬೇಕು, ನೀರು ಕುಡಿಬೇಕು ನೋಡಿ. ದಯವಿಟ್ಟು 4 to 5 litre water ಕುಡೀರಿ, ದಯವಿಟ್ಟು ಕುಡಿಬೇಕು ನೋಡಿ ನೀರು. ತುಂಬ ಜನ ನೀರೇ ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ನಾನು ತುಂಬ ಸತಿ ಹೇಳ್ತಾ ಇರ್ತೀನಿ, ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಅದಕ್ಕೆ ನೀರು ಬ್ರೇಕ್ ಕೊಡ್ತೀನಿ. ಅಂದರೆ ಜ್ಞಾಪಕ ಮಾಡಬೇಕಲ್ವ ನಿಮಗೆ. ದಯವಿಟ್ಟು ನೀರು ಕುಡೀರಿ, 4 to 5 litre water ಕುಡೀರಿ. ಘಟ ಘಟ ಕುಡಿಯೋದೆಲ್ಲ ಎಂಟೈರ್ ಡೇ ಸ್ವಲ್ಪ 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 ಕುಡಿಬೇಕು ನೋಡಿ. ಅದೊಂದು ಅಭ್ಯಾಸ ಮಾಡ್ಕೊಳ್ಳಿ. ಅದಕ್ಕೆ ಅಂತ ಕೆಲವೊಂದು ಬಾಟಲ್ಗಳು ಬಂದಿದೆ ನೋಡಿ, ಮೋಟಿವೇಶನ್ ಬಾಟಲ್ಗಳು. ಎಸ್, ನೆಕ್ಸ್ಟ್ ಲಾಸ್ಟ್ ಒಂದು ಎಕ್ಸಸೈಸ್ ಬಂದುಬಿಟ್ಟು ಶ್ರಗ್ ಮಾಡೋದು ನೋಡಿ. ಶ್ರಗ್ಸ್ ಮಾಡಬೇಕು, ಜಸ್ಟ್ ಅಪ್ ಆ್ಯಂಡ್ ಡೌನ್ ನೋಡಿ. ಟ್ರ್ಯಾಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಸ್ಟ್ರೈಟಾಗಿ ಹೋಗ್ಬೇಕು, ಅಪ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ. ಎಸ್, ಈ ಟ್ರ್ಯಾಪ್ಸ್ ಬಿಲ್ಡ್ ಆಯ್ತು ಅಂದ್ಕೊಳ್ಳಿ, ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಶೋಲ್ಡ್ರಲ್ಲಿ ಒಳ್ಳೆ ಪಿರಮಿಡ್ ಥರ ಅದು. ಬನೀನ್ ಗಿನಿನ್ ಹಾಕೊಂಡ್ಬಿಟ್ರೆ ನೋಡಿ, ಅದು ಮೇಲ್ಗಡೆ ಚೆನ್ನಾಗಿ ಕಾಣುತ್ತೆ. ಅದು ಶೋಲ್ಡ್ರೇ ಹಾಗೆ ನೋಡಿ. ಎಸ್, ಲಾಸ್ಟ್ ಒಂದು ಕಾಫ್ ರೈಸ್ ನೋಡಿ. ಮಷೀನಲ್ಲೇ ಕಾಫ್ ರೈಸ್ ಮಾಡಬೇಕು. ಅದನ್ನು ಟೋ ಕರೆಕ್ಟಾಗಿ ಇಟ್ಕೊಂಡು ನೀಟಾಗಿ ಮಾಡಬೇಕು ನೋಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ. ಎಷ್ಟು ಇದರಲ್ಲಿ ತುಂಬ ನೋಡಿ, ತುಂಬ ಜನ ಹೆವಿ ಹಾಕೊಂಡ್ಬಿಡ್ತಾರೆ, ಅಷ್ಟೇನು ಬೇಕಾಗಲ್ಲ. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಕೆಲವೊಬ್ರು ರೈಸೇ ಮಾಡಲ್ಲ, ಕಾಫ್ ರೈಸ್ ಮಾಡಬೇಕು ನೋಡಿ. ಎಸ್, ಈಗ ಕರೆಕ್ಟಾಗಿ ಇಟ್ಕೋಬೇಕು ಟೋ ಮೇಲೇ. ತುಂಬ ಹಿಂದೆನೂ ಇರಬಾರ್ದು, ತುಂಬ ಮುಂದೆನೂ ಇರಬಾರ್ದು ನೋಡಿ. ಕರೆಕ್ಟಾಗಿ ಅಷ್ಟು ಇಟ್ಕೊಂಡು ಎಸ್ <laughs> ಎಸ್ ಕಾಫ್ ರೈಸ್ ಮಾಡಬೇಕು ನೋಡಿ. Lifting up, breathe out, slow breathe in ನೋಡಿ. ಹಿಂಗೆ ಇಟ್ಕೊಂಡು ಕಾನ್ಸಂಟ್ರೇಟ್ ಮಾಡಿ ಕಾಫ್ ಮೇಲೆ. ಎಸ್, ತುಂಬ ಜನ ಕೆಳಗೆ ಬಿಟ್ಬಿಡ್ತಾರೆ, ಓವರ್ ಸ್ಟ್ರೆಚ್ ಮಾಡ್ಕೋಬೇಡ ನೋಡಿ. ಹೆಸರೇ ಇದೆ ನೋಡಿ, ಕಾಫ್ ರೈಸ್ ಮಾಡಬೇಕಂತ. ಕೆಲವರು ಓವರ್ ಸ್ಮಾರ್ಟ್ಗಳು ಇರ್ತಾರೆ, ಸ್ಮಾರ್ಟ್ ಅಲ್ಲ, ಓವರ್ ಸ್ಮಾರ್ಟ್ಗಳು ಓವರ್ ಸ್ಟ್ರೆಚ್ ಮಾಡಿಬಿಡ್ತಾರೆ. ಅದಕ್ಕೆ ಸ್ಟ್ರೆಚ್ ಮಾಡಿಬಿಡಿ ಅಂತಿರ್ತೀನಿ ನಾನು.
ಇದನ್ನು ನೀವು ಕೆಲವರು ತೊಡೆಗೆ ಹಾಕೊಂಬಿಟ್ರೆ ತೊಡೆ ನೋವು ಬರುತ್ತೆ ಸರ್, ಅಲ್ಲಿ ಥೈ ಮೇಲೆ ಕುತ್ಕೊಂಡಿರುತ್ತಲ್ವ ಅದು, ಅದಕ್ಕೆ ಥೈಸ್ ನೋವು ಬಂದ್ಬಿಡುತ್ತೆ ಸರ್ ಎಲ್ಲ. ಹಾಗೇನೂ ಆಗಲ್ಲ ನೋಡಿ, ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು ಕಾನ್ಸಂಟ್ರೇಟ್ ಮಾಡಿದ್ರೆ ಫೈರ್ ಹತ್ಬಿಡುತ್ತೆ ಅದು ಸಿಕ್ಕಾಪಟ್ಟೆ ನೋಡಿ. ಎಕ್ಸಸೈಸ್ ತುಂಬ ಜನ ಎಂಜಾಯ್ ಮಾಡಬೇಕು. ನಿಮಗೆ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ, ಅದಕ್ಕೆ ಎಗರಿ ಎಗರಿ ಯಾವ್ದಾದ್ರು ಸಪೋರ್ಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಎಸ್, ಮುಗೀತು ನೋಡಿ. ಎಸ್, ಎಕ್ಸಸೈಸ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ಇವತ್ತು ಆ್ಯಕ್ಚುಲಿ ಕಾರ್ಡಿಯೋ ಮಾಡಲಿಲ್ಲ ನಾನು, ಏನಕ್ಕಂದರೆ ಫುಲ್ ಲೆಗ್ shoulder leg ಮಾಡಿಬಿಟ್ಟು ಹೆವಿ ಕಾರ್ಡಿಯೋ ಆಗ್ಬಿಡುತ್ತೆ. ಸ್ಪೆಷಲಿ ನೋಡಿ ಲೆಗ್ ಮಾಡ್ದಾಗಿದ್ದೆಲ್ಲ ನಮ್ಮ ಹೆವಿ ಕಾರ್ಡಿಯೋ ಯಾರು ವರ್ಕ್ ಆಗಿರುತ್ತೆ ನೋಡಿ ಅಲ್ವಾ, ನೆಕ್ಸ್ಟ್ ಲೆವೆಲ್ ಕಾರ್ಡಿಯೋ. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು. ಅದಕ್ಕೆ ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ದಯವಿಟ್ಟು ಎಲ್ಲ ಸ್ಟ್ರೆಚ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಫ್ರೀ ಮಾಡಿಕೊಂಡು, ಸಾರಿ ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಹೋಗಿ. ತುಂಬ ಜನಕ್ಕೆ ತಲೆ ತಿರುಗಿಬಿಡುತ್ತೆ ನೋಡಿ ಕೆಲವರು ಎನರ್ಜಿ ಅಂದರೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ಕಂಫರ್ಟಬಲ್ ಆಗಿ ಎಕ್ಸಸೈಸ್ ಮಾಡಿ ಅದ್ರ ಜೊತೆಗೆ ಬ್ಯಾಕಪ್ ಇಟ್ಕೊಳ್ಳಿ. ಬರ್ಬೇಕಾದ್ರೆ ಸ್ವಲ್ಪ ಬೇಕಂದರೆ ವಾಟ್ರಲ್ಲಿ ಸ್ವಲ್ಪ ಸೋಡಿಯಂ ಹಾಕ್ಕೊಳ್ಳಿ ಒಂಚೂರು, ಬೇಕಂದರೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಕುಡಿದ್ರೂ ಸೂಪರ್. ಎನರ್ಜಿ ಏನಕ್ಕೆ ಡ್ರಾಪ್ ಆಗುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ ನೋಡಿ. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ, be positive. Thank you so much.